ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದ ಇಲ್ಲಿ? ಎಲ್ಲ ಕೂಡ ಉಲ್ಟಾ ಹೊಡಿತಾ ಇದೆಯಾ? ಹಿತ ಭಾಗ್ಯಕ್ಕೆ ಸತ್ಯ ಹೇಳಿದ್ರ ಸತ್ಯನ ಅರ್ಗಿಸ್ಕೊಳಕ್ಕಾಗತ್ತಾ ಭಾಗ್ಯಗೆ? ಜೊತೆಗೆ ಏನಾಗ್ತದೆ? ಜೊತೆಗೆ ಈ ಕಡೆ ತಾಂಡವ್ಗೆ ಎಚ್ಚರಿಕೆ ಕೊಟ್ಟದ್ದೇನು ಹಿತ? ಆ ಕಡೆ ಶ್ರೇಷ್ಠ ಮನೆಗೆ ಹೋಗಿದ್ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಭಯ ಪಟ್ಬಿಟ್ಟಿದ್ದಾರೆ, because ಇಲ್ಲಿ ಹಿತ ಭಾಗ್ಯಗೆ ಸತ್ಯ ಹೇಳ್ತೀನಿ ಅಂತ ಹೋಗಿದ್ದಾರೆ. ಈ ಕಡೆ ಭಾಗ್ಯ ಹತ್ರ ನಿಮ್ಮ ವಿಷಯದನ್ನೇ ಮಾತಾಡಬೇಕಾಗಿತ್ತು, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದ ವಿಷಯ, ನಿಮ್ಮ ಗಂಡನ ವಿಷಯ ಅಂತ ಹಿತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗ್ಬಿಡುತ್ತೆ. ಈ ಕಡೆ ಏನು ವಿಷಯ ಅಂತ ಹೇಳಬೇಕು, ಅಷ್ಟರಲ್ಲಿ ಹಿತ ಹೇಳಬೇಕು ಅದು ಏನು ಅಂದರೆ ಭಾಗ್ಯ ಅವರೇ ಅಂತ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಕೂಡ ಮುಗೀತು, ನನ್ನ ಕತೆ ಮುಗೀತು, ಸತ್ಯ ಹೇಳ್ಬಿಟ್ರೆ ದೇವ್ರೇ ಕಾಪಾಡಪ್ಪ ತಂದೆ ಅಂತ ಅನ್ಕೊಂಡಿದ್ದೆ ತಿರ್ಕೋತಾರೆ ಕುಸುಮಾಟಿ ಎದುರಾಗಿದ್ದಾರೆ ತಾಂಡವ್ಗೆ. ಅತ್ತ ಕಡೆ ಈ ಕಡೆ ಭಾಗ್ಯ ಹತ್ರ ಮಗ ತನ್ಮಯ್ ಬಂದ್ಬಿಡ್ತಾನೆ. ಗುಂಡಣ್ಣ ಬರ್ತಿದ್ದಾಗೆ ಅಮ್ಮ ದೇವ್ರ ಹತ್ರ ನಾವೆಲ್ಲನೂ ಕೇಳ್ಕೊಂಡ್ರೆ ನಿಜ ಆಗತ್ತಂತೆ ಮಕ್ಕಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಇದು ಯಾರು ಅಂತ ಹೇಳ್ತಿದ್ರೆ ಅದು ನಾನು ಹೋಟೆಲಲ್ಲಿ ಕೆಲಸ ಮಾಡ್ತೀನಲ್ವ ಪುಟ್ಟ ಅವರು ಅಂದಾಗ ಹಾಯ್ ಆಂಟಿ ಅಂದಾಗ ಅವ್ರ ಆಂಟಿ ಥರ ಕಾಣಿಸ್ತಿದ್ದಾರೆ, ಅಕ್ಕ ಅಂತ ಹೇಳು ಅಂತ ಹೇಳ್ತಾರೆ. ನಂತರ ಅಮ್ಮ ನಿಜ ಹೇಳಮ್ಮ, ನಾನು ದೇವ್ರ ಹತ್ರ ಕೇಳ್ಕೊಂಡ್ರೆ ನಿಜ ಆಗತ್ತಾ ಅಂದಾಗ ನಿನ್ನಂಥ ಕ್ಯೂಟಿ ಪಾಯ್ ಕೇಳ್ಕೊಂಡ್ರೆ ದೇವರು ಖಂಡಿತ ನಿಜ ಮಾಡೇ ಮಾಡ್ತಾನೆ ಅಂತ ಹಿತ ಕೂಡ ಹೇಳ್ತಾರೆ. ಅಮ್ಮ ನಾವೆಲ್ಲರೂ ಕೂಡ ಒಂದೇ ಮೊದಲಾಗೆ ಒಂದೇ ರೀತಿ ಇರಬೇಕು, ಜೊತೆಯಾಗಿರಬೇಕು, ಅಪ್ಪ ಕೂಡ ನಿನ್ನ ಜೊತೆ ಮಾತಾಡಬೇಕು, ನಾವೆಲ್ಲರೂ ಒಟ್ಟಿಗೆ ಇರಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡೆ ಅಂದಾಗ ಖಂಡಿತ ಮಗನೇ ಎಲ್ಲ ಕೂಡ ಆಗತ್ತೆ ಅಂತ ಭಾಗ್ಯ ಹೇಳ್ತಾರೆ. ಈ ಮಾತನ್ನ ಕೇಳಿ ಹಿತಾಗೆ ಶಾಕ್ ಆಗ್ತದೆ, because already ಇವರಿಬ್ಬರ ನಡುವೆ ಬಿರುಕಿದ್ಯಾ ಅನ್ನೋ ಸತ್ಯ ಇವಾಗ ಹಿತಾಗೆ ಗೊತ್ತಾಗ್ತದ. ಅಷ್ಟರಲ್ಲಿ ಈ ಕಡೆ ಹಿತ ಇದು ಯಾವುದು ಕೂಡ ನಿಮಗೆ ಗೊತ್ತಾಗಬಾರ್ದು ಅಂತಾನೆ ಅನ್ಕೊಂಡೆ. ಪ್ರತಿಯೊಬ್ಬರು ಕೂಡ ಕುಟುಂಬಕ್ಕೋಸ್ಕರ ಸಂಸಾರಕ್ಕೋಸ್ಕರನೇ ಒಂದು ಹೆಣ್ಣು ಇಷ್ಟೆಲ್ಲ ಮಾಡೋದು ಅಂದಮೇಲೆ ನಾನು ಕೂಡ ನನ್ನ ಕುಟುಂಬಕ್ಕೋಸ್ಕರ ಸಂಸಾರಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಮಗಳು ಎಲ್ಲ ಕೂಡ ಬರ್ತಾರೆ. ಯಾರಮ್ಮ ಇದು ಅಂದಾಗ ನನ್ನ ಜೊತೆ ಹೋಟೆಲಲ್ಲಿ ಕೆಲಸ ಮಾಡ್ತಾರೆ ಹಿತ ಅಂತ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ಈ ಕುಟುಂಬಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಕಷ್ಟಪಡ್ತಿರೋದು ಅಂತ ಹೇಳ್ತಿದ್ರೆ ನಾನು ನಿಜವಾಗ್ಲೂ ನೋಡಿದ್ದೀನಿ ನೀವು ಎಷ್ಟು ಕಷ್ಟಪಡ್ತಿದ್ರಾ ಈ ಕುಟುಂಬ ಸಂಸಾರಕ್ಕೋಸ್ಕರ, ಆದರೆ ಇದರಿಂದನೇ ನಿಮ್ಗೆ ಅನ್ಯಾಯ ನೋವು ಆಗ್ತಿರೋದು ನನ್ನಿಂದ ನೋಡೋಕೆ ಆಗ್ತಿಲ್ಲ ಅಂತ ಹಿತ ಹೇಳ್ತಿದ್ದಾರೆ. ಆ ಕಡೆ ಏನಪ್ಪ ದೇವ್ನ ಕಾಪಾಡಪ್ಪ ಅಂತ ಕೇಳ್ಕೊತಿದ್ಯಾ ಅಂದರೆ ಏನು ಮಾಡ್ದೆ ನೀನು ಅಂತ ಕುಸುಮವ್ರು ಕೇಳ್ತಿದ್ರೆ ಹಾಗೇನಿಲ್ಲ ಅಪ್ಪ, ದೇವ್ರ ಹತ್ರ ಕೇಳ್ಕೊತಿದ್ದೆ ಅಷ್ಟೇ, ನನ್ನ ಸುತ್ತಮುತ್ತದವರಿಂದ ನನ್ನನ್ನು ಚೆನ್ನಾಗಿರ್ಸು ಅಂತ ಹೇಳ್ತಿದ್ರೆ ನಾವು ಕೇಳ್ಕೊಬೇಕು, ನೀನು ಕೇಳ್ಕೊತಿದ್ಯಾ, ಸರಿ ಹೌದು, ನೀನು ಯಾಕೆ ಎಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ನಾನು ಯಾಕಂದರೆ ಯಾಕೆ ನೀವು ಮಾತ್ರ ಬರಬೇಕು ನಾನು ಮಾತ್ರ ಬರಬಾರ್ದ ಅಂದಾಗ ಬರ್ಬೋದಪ್ಪ, ಆದರೆ ನೀನು ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನಾನು ದೇವ್ರ ದರ್ಶನ ಮಾಡೋಕೆ ಬಂದೆ ಹಾಗೆ ಹೀಗೆ ಅಂದರೆ ನಿನ್ನ ಮಾತನ್ನೆಲ್ಲ ನಂಬೋಕಿಲ್ಲ ನಾನಿಲ್ಲಿ ಅಂತ ಹೇಳಿ ಈ ಕಡೆ ಬಾ, ನಾನು ಪ್ರದಕ್ಷಿಣೆ ಹಾಕಬೇಕು ಅಂದರೆ ಅಮ್ಮ ಏನಾದರೂ ಹಿತ ನೋಡಿದ್ರೆ ಮುಗೀತು ಕತೆ, ಅಮ್ಮ ಯಾವುದೇ ಕಾರಣಕ್ಕೂ ಹಿತನ ನೋಡಬಾರ್ದು ಅಂತ ಅಂದ್ಕೊಂಡು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ತಾಂಡು, ಬಟ್ ಅವರಿಂದ ಸಾಧ್ಯ ಆಗೋದಿಲ್ಲ. ಕುಸುಮವರು ತಳ್ಳಿದ್ದೆ ಪ್ರದಕ್ಷಿಣೆ ಹಾಕಲಿಕ್ಕೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಹಿತನ ನೋಡಿದೆ, ಏನದು ಇವಳೇ ಅಲ್ವಾ ನನಗೆ ವತ್ಸಾವ್ಗೆ ರಸಾಯನ ಕೊಟ್ಟಿದ್ದು, ಏನಪ್ಪ ಇದು ಇಲ್ಲಿ ಇವಳು ಬಂದಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಹಿತ ಬಳಿ ಹೋದ್ರೆ ತಾಂಡವ್ ಇಲ್ಲಿ ನಡ್ಕೋಗ್ತಿದ್ದಾರೆ. ಹಿತ ಸತ್ಯ ಹೇಳಿದ್ರೆ ಏನು ಮಾಡುದು ಅಂತ.
ಏನು ನೀನು ಯಾಕೆ ಇಲ್ಲಿದ್ಯಾ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವ್ರು ಬರೋದ್ರು ಒಳಗಡೆ ಭಾಗ್ಯ, ನೀವೇನೋ ನಮ್ಮ ಯಜಮಾನ್ರು ನನ್ನ ಜೀವನದ ಬಗ್ಗೆ ಹೇಳೋಕೆ ಬಂದ್ರಿ, ನಾನೇ ಏನೋ ಮಾತಾಡಿ ಹಾಗೆ ಮರ್ತೋಗ್ಬಿಡ್ತು, ಏನದು ಅಂದಾಗ ಏನೂ ಇಲ್ಲ ಭಾಗ್ಯ, ಈಗ ನೀವು ಏನು ಹೇಳೋಕೆ ಹೊರಟ್ರೋ ಆ ವಿಷಯ ನಂಗೆ ಮೊದಲೇ ಗೊತ್ತಾಗಿತ್ತು, ಅದ್ರ ಬಗ್ಗೆನೇ ತಿಳ್ಕೊಂಡ ತಕ್ಷಣ ಕೇಳೋಣ ಅಂತ ಬಂದೆ ಅಂತ ಹೇಳಿ ಮಾತು ತಪ್ಪಿಸ್ಬಿಡ್ತಾರೆ. ಯಾಕಂದರೆ ಭಾಗ್ಯ ಮತ್ತು ಮಕ್ಕಳು ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಇನ್ನೂ ಒಂದಾಗ್ತೀವಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅನ್ನೋ ಹೋಪ್ಸಲ್ಲಿದ್ದಾರೆ, ಒಂದಾಗ್ಬೋದೇನೋ, ಸುಮ್ಮನೆ ಮಕ್ಕಳಿಗೆಲ್ಲ ನೋವು ಮಾಡೋದು ಯಾಕೆ ಅಂತ ಅನ್ಕೊಂಡಿದ್ದೆ. ಹಿತ ಸುಮ್ಮನೆ ಆಗ್ತಾರೆ. ಆದರೆ ತಾಂಡವಂತೂ ಇನ್ನೂ ಕೂಡ ನಾವಿಬ್ರು ಒಂದಾಗ್ತೀವಿ ಅನ್ನೋ ಭ್ರಮೆಲಿದ್ದಾಳೆ ಅವಳು ಅಂತ ತಾಂಡವ್ ಉರ್ತು ಹೋಗ್ತಿದ್ದಾರೆ. ನಂತರ ಕುಸುಮಾಂಟಿ ಬಂದಿದೆ, ಏನು ನೀನು ಯಾಕೆ ಇಲ್ಲಿದ್ಯಾ, ಏನು ಮಾಡ್ತಿದ್ಯಾ ಅಲ್ಲಿ, ಏನು ದೇವಸ್ಥಾನಕ್ಕೂ ಬರಬಾರ್ದ, ಕೆಲ್ಸಕ್ಕೆ ಬಂದ್ಬಿಟ್ಟಿದ್ದಾಳೆ ಅಂತ ಒಂದು ಗಳಿಗೆ ಬಿಡದೆ ಕೆಲ್ಸಕ್ಕೆ ಬರ್ಬೇಕಾ, ಇವತ್ತು ಕೆಲ್ಸಕ್ಕೆ ಬರೋದಿಲ್ಲ ಅವಳು ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ನಂಗೆ ಕೆಲ್ಸಕ್ಕೆ ಬರೋಕ್ಕೆ ಕರೀಲಿಲ್ಲ ಆಂಟಿ, ನಾನು ಇಲ್ಲಿಗೆ ಬಂದಿದ್ದು ಭಾಗ್ಯ ಎಲ್ಲಿದ್ರು ನೋಡ್ಕೊಂಡು ಹೋಗೋಣ ಅಂತ ಅಷ್ಟೇ ಬಂದಿದ್ದು ಅಂದಾಗ, ಹೌದಾ ಸರಿ ಆಯಿತು, ಹಣೆ ಕುಂಕುಮ ಎಲ್ಲಿ, ಇವತ್ತಿನ ಕಾಲದವ್ರು ಅಷ್ಟೇನೆ, ಎಲ್ಲರೂ ನೀವು ಹೀಗೇನೆ, ನಮ್ಮಂಥವ್ರು ಒಂದು ಇಬ್ಬರು ಇರೋದ್ರಿಂದ ನಿಮ್ಗೆ ಈ ರೀತಿ ಬುದ್ಧಿ ಹೇಳಿ ಎಲ್ಲ ಮಾಡ್ತಾರೆ, ಹೋಗ್ಬಿಟ್ಟು ಗರ್ಭಗುಡಿ ಸುತ್ತಿ ಗರ್ಭಗುಡಿಲಿ ಕುಂಕುಮ ಇಟ್ಕೊಂಡು ಹೋಗು ಅಂತ ಹೇಳ್ತಾರೆ. ಏನು ಕುಸುಮ, ಈ ಹುಡುಗಿನೂ ಬಿಡೋದಿಲ್ವಾ ನೀನು ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ಹಿತ ಆಯಿತು ಆಂಟಿ, ನೀವು ಹೇಳ್ದಾಗೆ ಆಗಲಿ ಅಂತ ಕೂಡ ಹೋಗ್ತಾರೆ. ನಂತರ ನಿನ್ನ ಕೈಗೆ ಸಿಕ್ಕಿದ್ರೆ ಯಾರನ್ನೂ ಬಿಡೋದಿಲ್ಲ, ನನ್ನೂ ಸಹಿತ ಅಂತ ಹೇಳಿ ರೇಗಿಸ್ತಿದ್ದಾರೆ. ಸರಿ ಆಯಿತು, ಸಮಯ ಮೀರ್ತಿದೆ, ಪ್ರದಕ್ಷಿಣೆ ಹಾಕಿ ಮನೆಗೆ ಹೋಗೋಣ ಬನ್ನಿ ಅಂತ ಎಲ್ಲ ಕೂಡ ಪ್ರದಕ್ಷಿಣೆ ಹಾಕೋಕೆ ಹೋದ್ರೆ ಈ ಕಡೆ ತಾಂಡವ್ ಯಪ್ಪ ಅಂತ ಅನ್ಕೋತಾರೆ. ಹಿತ ಎದುರಾಗ್ತಾರೆ. ಯಾಕೆ ಖುಷಿ ಆಗ್ತದೆ ಭಾಗ್ಯ ಹತ್ರ ಸತ್ಯ ಹೇಳಲಿಲ್ಲ ಅಂತ, ಇಂಟೆನ್ಷನಲ್ಲೇ ಹೇಳಲಿಲ್ಲ, ಮತ್ತೊಂದು ಚಾನ್ಸ್ ಸಿಕ್ಕಿದೆ ಅಂತ ಮುತ್ತಿನಂಥ ಹೆಂಡತಿಗೆ ಮೋಸ ಮಾಡೋಕ್ಕೆ ಹೇಗ್ರಿ ಮನ್ಸು ಬರುತ್ತೆ, ಸುಮ್ಮನೆ ಹೆಂಡತಿ ಮಕ್ಕಳು ಮುತ್ತಿನಂಥ ಸಂಸಾರ ಅದನ್ನು ಹಾಳು ಮಾಡ್ಕೋಬೇಡಿ, ಈಗ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತಂದರೆ ಯಾರು ನೀನು ಹೇಳೋಕೆ, ನಿನ್ಗೆ ಏನಿದೆ, ಆಫ್ಟರ್ ಆಲ್ ಸರ್ವಿಸ್ ಕೊಡೋಳು ನೀನು, ನಿನಗೆ ಇಷ್ಟೆಲ್ಲ ಇದೆಯಾ ಅಂತ ಚಿಟಿಕೆ ಹೊಡೆದು ಮಾತಾಡ್ತಿದ್ರ ನನ್ನಿಂದ ಏನೂ ಆಗಲ್ಲ ಅಂತ ಹೇಳ್ತಿದ್ರ. ನನ್ಗೆ ಹೇಳಿದ್ರೆ ಆಮೇಲೆ ಭಾಗ್ಯ ಅವ್ರು ಏನು ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿದೆ ಅಲ್ವಾ, ಈ ವಿಷಯ ಗೊತ್ತಾದ್ರೆ ಸ್ವಲ್ಪ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಿ, ಸ್ವಲ್ಪ ಸಮಯ ಇದೆ ಅಷ್ಟೇ, ಸುಮ್ಮನೆ ಮದುವೆ ಆಗೋ ನಿರ್ಧಾರದಿಂದ ಹಿಂದೆ ಸರ್ದು ಮುತ್ತಿನಂಥ ಸಂಸಾರನ ಉಳಿಸ್ಕೊಳ್ಳಿ ಅಂತ ಎಚ್ಚರಿಕೆ ಕೊಟ್ಟು ಹಿತ ಅಲ್ಲಿಂದ ಹೋದ್ರೆ ಈ ಕಡೆ ತಾಂಡವ್ಗೆ ಶ್ರೇಷ್ಠಗೆ ಅವತ್ತು ಹಿಗ್ಗಾಮುಗ್ಗ ಭಾಗ್ಯ ತರಾಟೆಗೆ ತಗೊಂಡಿದ್ದು ನೆನಪಾಗಿ ಕೆನ್ನೆ ಮೇಲೆ ಇಟ್ಕೊಂಡ್ಬಿಡ್ತಾರೆ, ನನಗೂ ಕೂಡ ಇದೇ ಗತಿ ನೆಕ್ಸ್ಟು ಅಂತ. ಇಲ್ಲೇ ಇದ್ದಾಗೆ ಶ್ರೇಷ್ಠ ಕೂಡ ಕಾಲ್ ಮಾಡಿರ್ತಾಳೆ. ಇಲ್ಲಿ ಶ್ರೇಷ್ಠಗೆ ತಾಂಡವ್ ರೇಗಿರ್ತಾರೆ. ಇಲ್ಲಿ ಹಿತ ಬಂದು ಸತ್ಯ ಹೇಳ್ತಿದ್ದಾಳೆ, ನಿನ್ನಿಂದಾನೇ ಆಗಿದ್ದು, ಡಾಕ್ಯುಮೆಂಟ್ ಇಟ್ಕೊಂಡು ಬಂದಿದ್ದಾಳೆ, ಹಾಗೆ ಹೀಗೆ, ನಾನಲ್ಲಿ ನಿನಗೆ ಮದುವೆ ಬೇಡ ಅಂತ ಹೇಳಿದೆ, ಮೊದಲು ಕ್ಯಾನ್ಸಲ್ ಮಾಡು ಅಂದರೂ ಕೂಡ ನೀನು ಕೇಳಲಿಲ್ಲ ಅಂತ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಕೂಡ ಕಾಲ್ ಕಟ್ ಮಾಡ್ತಾಳೆ. ಅವಳಿಗೂ ಕೂಡ ಏನಾಗಬೇಕಿತ್ತು ಸರಿಯಾಗೇ ಆಗ್ತದೆ ಅಂತ ಅನ್ನಿಸ್ತದೆ, ಆದರೂ ಕೂಡ ಕಾಲ್ ಮಾಡಿ ಮದುವೆನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಹಿತಾನೆ ಮನೆ ಮುಂದೆ ಬರ್ತಾಳೆ. ಈ ಕಡೆ ಪೂಜಾ, ಸುಂದ್ರಿ ಎಲ್ಲರೂ ಕೂಡ ಇದ್ದಾರೆ. ಶ್ರೇಷ್ಠ ನಾನು ಫೋನಲ್ಲೇ ಹೇಳ್ದೆ ಅಲ್ವಾ, ಅಲ್ಲೇ ಮಾಡ್ಬೋದಿತ್ತಲ್ಲ, ಇಲ್ಲಿ ತನಕ ಯಾಕೆ ಬರಬೇಕು ಅಂದದಕ್ಕೆ, ನಾನು ಬಂದಿರೋದು ಅದಕ್ಕಲ್ಲ, ನಿನ್ನ ಗ್ರಹಚಾರ ಬಿಡಿಸೋದಕ್ಕೆ. ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಮುತ್ತಿನಂಥ ಸಂಸಾರಕ್ಕೆ ಹುಳಿ ಹಿಂಡೋ ಕೆಲಸ ಮಾಡ್ತಿದ್ಯಲ್ಲ, ನಿನ್ನಂಥವ್ರಿಂದಾನೆ ಇಡೀ ಸಮಾಜ ಹಾಳಾಗ್ತಾ ಇರೋದು. ಆ ಭಾಗ್ಯವ್ರ ಜೀವನಕ್ಕೆ ಯಾಕೆ ಕಲ್ ಹಾಕ್ತಿದ್ಯಾ? ಅವ್ರ ಗಂಡ ಮಕ್ಳ ಜೊತೆ ಹೆಂಡತಿ ಜೊತೆ ಚೆನ್ನಾಗಿರೋದಕ್ಕೆ ಬಿಡೋಕೆ ಆಗೋದಿಲ್ವಾ ನಿಂಗೆ ಅಂತಂದ್ರೆ ನೀನು ಯಾರು ಮಾತಾಡೋಕೆ? ನನಗೆ ಏಕವಚನದಲ್ಲಿ ಮಾತಾಡ್ತಿದ್ಯಾ? ಮೊದಲು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿದ್ದಾರೆ. ಈ ಕಡೆ ಭೂತದ ಬಾಯಲ್ಲಿ ಭಗವಂತ ಬಂದಂಗೆ ಆಗ್ತಿದ್ಯಲ್ಲಪ್ಪ, ನಿನಗೆ ಬಹುವಚನ ಕೊಟ್ಟು ಬೇರೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾ? ಯಾಕೆ ಮರ್ಯಾದೆ ಕೊಟ್ಟು ಮಾತಾಡಬೇಕು? ಮರ್ಯಾದೆ ಉಳಿಸ್ಕೊಂಡಿದ್ಯಾ? ನಿನ್ನಂಥ ಹೆಣ್ಮಕ್ಳು ಇರೋದ್ರಿಂದಾನೆ ಈ ಪ್ರಪಂಚ ಇಷ್ಟು ಹದಗೆಟ್ಟೆ ಹಾಳಾಗ್ತಿರೋದು. ಸುಮ್ಮನೆ ಎಚ್ಚರಿಕೆ ಕೊಡ್ತಿದ್ದೀನಿ, ಭಾಗ್ಯ ಜೀವನಕ್ಕೆ ಹೋಗ್ಬೇಡ. ಭಾಗ್ಯ ಅವಳ ಗಂಡ ಮಕ್ಳ ಜೊತೆ ಚೆನ್ನಾಗಿರೋದಕ್ಕೆ ಬಿಟ್ಬಿಡು. ಸುಮ್ಮನೆ ಮದುವೆನ ಕ್ಯಾನ್ಸಲ್ ಮಾಡಿಕೊಂಡು ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅನ್ನೋ ಎಚ್ಚರಿಕೆನ ಕೊಟ್ಟು ಶ್ರೇಷ್ಠ ಮನೆಯಿಂದ ಈ ಕಡೆ ಹೊರಡ್ತಾರೆ ಹಿತ. ಈ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ರು ಕೂಡ ಖುಷಿ ಪಡ್ತಿದ್ದಾರೆ. ಒಬ್ರಲ್ಲ ಒಬ್ರು ಬಂದಿದ್ದೆ ಶ್ರೇಷ್ಠಾಗೆ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ತರಾಟೆಗೆ ತಗೋತಿದ್ದಾರೆ. ಹಾಗಿದ್ರೆ ಇನ್ನೇನು ಆಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.